ಸರ್, ಡೆಲ್ಲಿ ಎಲೆಕ್ಷನ್ ಮುಗೀತು, ಮಾಡ್ತೀರಾ ಸರ್? ಯಾಕಂದ್ರೆ ನೀವು ದೆಹಲಿಗೆ ಹೋಗ್ತೀರಾ ಅಂತಾನೆ ತುಂಬಾ ಸುದ್ದಿ ಇದೆ.
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲಿ ಡೆಲ್ಲಿ ಕಡೆ ಹೋಗ್ತಾ ಇಲ್ಲ, ಈಗ ಆ ಕಡೆ ಹೋಗ್ತಾ ಇಲ್ಲ. ಇಲ್ಲೇ ಕೆಲಸ ಸಾಕಷ್ಟಿದೆ. ಈ ಎಲ್ಲ ಜಿಲ್ಲಾ ಪ್ರವಾಸ ಮಾಡಬೇಕಾಗಿದೆ, ಇಲ್ಲೇ ಹೆಚ್ಚು ನಮ್ಗೆ ಸಮಯ ಬೇಕಾಗಿದೆ, ಇಲ್ಲೇ ಓಡಾಡ್ತೀವಿ.
ಭೇಟಿಗೆ ಏನಾದರೂ ಟೈಮ್ ಕೇಳಿದ್ದೀರಾ?
ಇಲ್ಲ, ಈಗೇನು ಕೇಳಿಲ್ಲ.
ಹೋಗ್ಬೇಕು.
ರಾಜಣ್ಣವರು ಅಧಿಕೃತವಾಗಿ ಹೇಳಿದ್ರು ಸರ್, ಹೋಗ್ತಾ ಇದೀವಿ ಅಂತ. ಬರೋರು ಯಾರಿದ್ರು ಬರ್ಲಿ ಅಂತ ಅಂದಿದ್ರು.
ಗೊತ್ತಿಲ್ಲ, ಅವ್ರು ಯಾರು ಹೋಗ್ತಾರೆ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಸದ್ಯಕ್ಕೆ ಹೋಗ್ತಾ ಇಲ್ಲ.
ನಾವು ಹೋಗ್ಬೇಕಾಗಿತ್ತಲ್ಲ ಸರ್, ಕಾರ್ಯಕ್ರಮನೂ ಇತ್ತು.
ಅದು ನಮ್ಮ ಇಲಾಖೆದು ಇದೆ. ನಮ್ಮ ಇಲಾಖೆ ಕರ್ನಾಟಕ ಭವನ್ ಬಗ್ಗೆ ಓಪನಿಂಗ್ ರೆಡಿ ಇದೆ. CM ಅವ್ರ ಡೇಟ್ ಕೊಟ್ಟ ತಕ್ಷಣ ಅದು ಉದ್ಘಾಟನೆ ಮಾಡ್ತೀವಿ. ಓಕೆ.
ಸರ್, ಡೆಲ್ಲಿ ಎಲೆಕ್ಷನ್ ಮುಗೀತು, ಮಾಡ್ತೀರಾ ಸರ್? ಯಾಕಂದ್ರೆ ನೀವು ದೆಹಲಿಗೆ ಹೋಗ್ತೀರಾ ಅಂತಾನೆ ತುಂಬಾ ಸುದ್ದಿ ಇದೆ.
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲಿ ಡೆಲ್ಲಿ ಕಡೆ ಹೋಗ್ತಾ ಇಲ್ಲ, ಈಗ ಆ ಕಡೆ ಹೋಗ್ತಾ ಇಲ್ಲ. ಇಲ್ಲೇ ಕೆಲಸ ಸಾಕಷ್ಟಿದೆ. ಈ ಎಲ್ಲ ಜಿಲ್ಲಾ ಪ್ರವಾಸ ಮಾಡಬೇಕಾಗಿದೆ, ಇಲ್ಲೇ ಹೆಚ್ಚು ನಮ್ಗೆ ಸಮಯ ಬೇಕಾಗಿದೆ, ಇಲ್ಲೇ ಓಡಾಡ್ತೀವಿ.
ಭೇಟಿಗೆ ಏನಾದರೂ ಟೈಮ್ ಕೇಳಿದ್ದೀರಾ?
ಇಲ್ಲ, ಈಗೇನು ಕೇಳಿಲ್ಲ.
ಹೋಗ್ಬೇಕು.
ರಾಜಣ್ಣವರು ಅಧಿಕೃತವಾಗಿ ಹೇಳಿದ್ರು ಸರ್, ಹೋಗ್ತಾ ಇದೀವಿ ಅಂತ. ಬರೋರು ಯಾರಿದ್ರು ಬರ್ಲಿ ಅಂತ ಅಂದಿದ್ರು.
ಗೊತ್ತಿಲ್ಲ, ಅವ್ರು ಯಾರು ಹೋಗ್ತಾರೆ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಸದ್ಯಕ್ಕೆ ಹೋಗ್ತಾ ಇಲ್ಲ.
ನಾವು ಹೋಗ್ಬೇಕಾಗಿತ್ತಲ್ಲ ಸರ್, ಕಾರ್ಯಕ್ರಮನೂ ಇತ್ತು.
ಅದು ನಮ್ಮ ಇಲಾಖೆದು ಇದೆ. ನಮ್ಮ ಇಲಾಖೆ ಕರ್ನಾಟಕ ಭವನ್ ಬಗ್ಗೆ ಓಪನಿಂಗ್ ರೆಡಿ ಇದೆ. CM ಅವ್ರ ಡೇಟ್ ಕೊಟ್ಟ ತಕ್ಷಣ ಅದು ಉದ್ಘಾಟನೆ ಮಾಡ್ತೀವಿ. ಓಕೆ.
ಸರ್, ಡೆಲ್ಲಿ ಎಲೆಕ್ಷನ್ ಮುಗೀತು, ಮಾಡ್ತೀರಾ ಸರ್? ಯಾಕಂದ್ರೆ ನೀವು ದೆಹಲಿಗೆ ಹೋಗ್ತೀರಾ ಅಂತಾನೆ ತುಂಬಾ ಸುದ್ದಿ ಇದೆ.
ಇಲ್ಲ ಇಲ್ಲ ಇಲ್ಲ, ನಾವೆಲ್ಲಿ ಡೆಲ್ಲಿ ಕಡೆ ಹೋಗ್ತಾ ಇಲ್ಲ, ಈಗ ಆ ಕಡೆ ಹೋಗ್ತಾ ಇಲ್ಲ. ಇಲ್ಲೇ ಕೆಲಸ ಸಾಕಷ್ಟಿದೆ. ಈ ಎಲ್ಲ ಜಿಲ್ಲಾ ಪ್ರವಾಸ ಮಾಡಬೇಕಾಗಿದೆ, ಇಲ್ಲೇ ಹೆಚ್ಚು ನಮ್ಗೆ ಸಮಯ ಬೇಕಾಗಿದೆ, ಇಲ್ಲೇ ಓಡಾಡ್ತೀವಿ.
ಭೇಟಿಗೆ ಏನಾದರೂ ಟೈಮ್ ಕೇಳಿದ್ದೀರಾ?
ಇಲ್ಲ, ಈಗೇನು ಕೇಳಿಲ್ಲ.
ಹೋಗ್ಬೇಕು.
ರಾಜಣ್ಣವರು ಅಧಿಕೃತವಾಗಿ ಹೇಳಿದ್ರು ಸರ್, ಹೋಗ್ತಾ ಇದೀವಿ ಅಂತ. ಬರೋರು ಯಾರಿದ್ರು ಬರ್ಲಿ ಅಂತ ಅಂದಿದ್ರು.
ಗೊತ್ತಿಲ್ಲ, ಅವ್ರು ಯಾರು ಹೋಗ್ತಾರೆ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಸದ್ಯಕ್ಕೆ ಹೋಗ್ತಾ ಇಲ್ಲ.
ನಾವು ಹೋಗ್ಬೇಕಾಗಿತ್ತಲ್ಲ ಸರ್, ಕಾರ್ಯಕ್ರಮನೂ ಇತ್ತು.
ಅದು ನಮ್ಮ ಇಲಾಖೆದು ಇದೆ. ನಮ್ಮ ಇಲಾಖೆ ಕರ್ನಾಟಕ ಭವನ್ ಬಗ್ಗೆ ಓಪನಿಂಗ್ ರೆಡಿ ಇದೆ. CM ಅವ್ರ ಡೇಟ್ ಕೊಟ್ಟ ತಕ್ಷಣ ಅದು ಉದ್ಘಾಟನೆ ಮಾಡ್ತೀವಿ.